ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬರ್ತಾ ಇದೆ related to seventh pay commission. So basically ಕರ್ನಾಟಕದಲ್ಲಿ ಏಳನೇ ವೇತನ ಆಯೋಗ ಸಂಪೂರ್ಣವಾಗಿ ಇಂಪ್ಲಿಮೆಂಟ್ ಆದ ನಂತರ ಒಂದು ವೇಳೆ ಮೂವತ್ತು ಪರ್ಸೆಂಟ್ ಫಿಟ್ಮೆಂಟ್ ಸಿಕ್ಕರೆ ಎಷ್ಟಾಗುತ್ತೆ ಸ್ಯಾಲ್ರಿ, ಒಂದು ವೇಳೆ ನಲವತ್ತು ಪರ್ಸೆಂಟ್ ಫಿಟ್ಮೆಂಟ್ ಸಿಕ್ಕರೆ ಎಷ್ಟಾಗುತ್ತೆ, ವಿತ್ ಡಿ ಎ ಎಷ್ಟಾಗುತ್ತೆ, ವಿದೌಟ್ ಡಿ ಎ ಎಷ್ಟಾಗುತ್ತೆ. ಸೊ ಈ ಎಲ್ಲ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದ ನಂತರ ಎಷ್ಟು ಸಂಬಳ ಅವರ ಒಂದು ಅಕೌಂಟ್ಗೆ ಸೇರಲಿದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿರುವಂಥ ಲೆಕ್ಕಾಚಾರವನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕಲಿಯೋಣ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಇರುತ್ತೆ. ಆ್ಯಂಡ್ ಎಲ್ಲರ ಜೊತೆ ಶೇರ್ ಮಾಡುವಂಥ ಕೆಲಸ ಕೂಡ ದಯವಿಟ್ಟು ಇಲ್ಲಿ ನೀವು ಮಾಡಬೇಕು. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು salary after seventh pay complete calculations for S D F D A police. That is not only ಇಲ್ಲೇನು ಮೆನ್ಷನ್ ಮಾಡಿದ್ದೀವಿ ಪೋಸ್ಟು ಇವುಗಳಿಗೆ ಮಾತ್ರ ಅಲ್ಲ, ಗ್ರೂಪ್ ಡಿ ಇಂದ ಹಿಡಿದು ಗ್ರೂಪ್ ಡಿ ನೌಕರಿಗೆ ಯಾವ ರೀತಿ ಬರುತ್ತೆ, ಗ್ರೂಪ್ ಸಿಗೆ ಯಾವ ರೀತಿ ಬರುತ್ತೆ, ಆ್ಯಂಡ್ ಗ್ರೂಪ್ ಬಿ ಮತ್ತು ಗ್ರೂಪ್ ಎ ನೌಕರರಿಗೆ ಯಾವ ರೀತಿ ಆದಂಥ ಸಂಬಳದಲ್ಲಿ ಹೆಚ್ಚಳ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿ ಇದೆ. ಸೊ ನೆಕ್ಸ್ಟ್ ನೀವು ಫಸ್ಟ್ ಆಫ್ ಆಲ್ ನಾವು ನೋಡೋದಾದರೆ ಮೊಟ್ಟ ಮೊದಲನೇದಾಗಿ ನಾನು ಗ್ರೂಪ್ ಡಿ ನೌಕರಿಗೆ ತೋರಿಸ್ತೀನಿ. ಸೊ ಇದಾದಮೇಲೆ ಗ್ರೂಪ್ ಸಿ ಮತ್ತು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಬಿಗೂ ಕೂಡ ನಾವು ನೋಡೋಣ. All right, so group D ನೌಕರ ಬಗ್ಗೆ ಮಾತನಾಡೋದಾದರೆ ಈ ಕಡೆ ಏನು ಲೆಫ್ಟ್ ಹ್ಯಾಂಡಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಗ್ರೂಪ್ ಡಿ ನೌಕರಿಗೆ ಐದನೇ ಪೇ ಸ್ಕೇಲಿಂದ ಯಾವ ರೀತಿಯಾದಂಥ ಸಂಬಳ ಬಂದಿದೆ ಅಂತ ತೋರಿಸಲಾಗ್ತಾ ಇದೆ. So fifth pay basic is equal to ಒಂಬತ್ತು ಸಾವಿರದ ಆರುನೂರು ರೂಪಾಯಿದು ಐದನೇ ಪೇ ಸ್ಕೇಲಿಂದ ನೌಕರರಿಗೆ ಬಂದಿರುವಂಥ ಒಂದು ಸಂಬಳ ಆಗಿದೆ. ಸೊ ಇದಾದಮೇಲೆ ಐದನೇ ವೇತನದಿಂದ ಆರನೇ ವೇತನ ಆಯೋಗಕ್ಕೆ ನಾವು ಶಿಫ್ಟ್ ಆಗ್ತೀವಲ್ಲ, ಆವಾಗ ಎಷ್ಟು ಫಿಟ್ಮೆಂಟ್ ನೀಡಿದ್ರು? ಫಿಟ್ಮೆಂಟ್ ನೀಡಿರುವಂಥದ್ದು ಮೂವತ್ತು ಪರ್ಸೆಂಟ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಡಿ ಎ ಎಷ್ಟಿತ್ತು ಆವಾಗ? ನಲವತ್ತೈದು ಪಾಯಿಂಟ್ ಎರಡು ಐದು. ಸೊ ಸಿಕ್ಸ್ತ್ ಪೇನಲ್ಲಿ ಬೇಸಿಕ್ ಎಷ್ಟಾಯಿತು? ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಇರುವಂಥ ಬೇಸಿಕ್ ಹದಿನೇಳು ಸಾವಿರ ರೂಪಾಯಿಗೆ ಇನ್ಕ್ರೀಸ್ ಆಗುತ್ತೆ. That is nearly equal to eighteen thousand. So ಅದಕ್ಕೆ ಗ್ರೂಪ್ ಡಿ ನೌಕರ ಸ್ಟಾರ್ಟಿಂಗ್ ಸ್ಯಾಲ್ರಿ ಇವಾಗ ಏಯ್ಟೀನ್ ತೌಸಂಡ್ ಇದೆ ಅಂತ ನಾವು ಹೇಳ್ತೀವಿ. ಸೊ ಇದು ಐದನೇ ಪೇ ಸ್ಕೇಲಿಂದ ಆರನೇ ಪೇ ಸ್ಕೇಲ್ಗೆ ಯಾವ ರೀತಿ ಟ್ರಾನ್ಸಿಷನ್ ಆಯಿತು ಅಂತ ನಾನು ತೋರಿಸಿದೆ. ಇನ್ನು ಮುಂದೆ ನೆಕ್ಸ್ಟ್ ಏಳನೇ ಪೇ ಸ್ಕೇಲ್ಗೆ ಬೇಸಿಕ್ ಎಷ್ಟಿರುತ್ತೆ? ಬೇಸಿಕ್ ಹದಿನೇಳು ಸಾವಿರ. ಏನಕ್ಕಂದರೆ ಇದು ಆರನೇ ಪೇ ಸ್ಕೇಲ್ನಲ್ಲಿರುವಂಥ ಬೇಸಿಕ್. ಓಕೆ, ಸೊ ಈ ಒಂದು ಬೇಸಿಕ್ಗೆ ಏಳನೇ ವೇತನ ಆಯೋಗಕ್ಕೆ ಸ್ಟಾರ್ಟಿಂಗ್ ಬೇಸಿಕ್ ಆಗುತ್ತೆ. ಸೊ ಇದರಲ್ಲಿ ಕ್ಯಾಲ್ಕುಲೇಷನ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಕೊನೆವರೆಗೂ ನೋಡಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ಎರಡು ಕಾಲಮ್ಸ್ಗಳನ್ನು ನೀವು ನೋಡ್ತಾ ಇದ್ದೀರಾ. ಸೊ ಇದನ್ನು ಒಂದು ಭಾಗ ಮೊಟ್ಟ ಮೊದಲನೇದಾಗಿ ಲೆಫ್ಟ್ ಹ್ಯಾಂಡ್ ಸೈಡ್ ಇದೆ, ಒಂದು ರೈಟ್ ಹ್ಯಾಂಡ್ ಸೈಡ್ ಇದೆ. ಇದರಲ್ಲಿ ಏನಿದೆ ಡಿಫ್ರೆನ್ಸ್ ಅಂದರೆ, ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಮೇಲೆ ನೀವು ನೋಡ್ತಾ ಇರುವಂಥದ್ದು seventh pay salary with thirty percent hike ಅಂತ. ಮೂವತ್ತು ಪರ್ಸೆಂಟ್ ಫಿಟ್ಮೆಂಟ್ ನೀಡಿದ್ರೆ ಎಡಗಡೆ ಭಾಗದಲ್ಲಿರುವಂಥ ಕ್ಯಾಲ್ಕುಲೇಷನ್ ಅಪ್ಲೈ ಆಗುತ್ತೆ. ನಲವತ್ತು ಪರ್ಸೆಂಟ್ ಫಿಟ್ಮೆಂಟ್ ನೀಡಿದ್ರೆ ಬಲಗಡೆ ಭಾಗದಲ್ಲಿರುವಂಥ ಕ್ಯಾಲ್ಕುಲೇಷನ್ ಅಪ್ಲೈ ಆಗುತ್ತೆ. ಸೊ ಈ ಒಂದು ಗೆರೆ ನಾವು ಹೇಳಿದ್ರೆ ಇಲ್ಲಿ ಎಡಗಡೆ ಇರುವಂಥದ್ದು ತರ್ಟಿ ಪರ್ಸೆಂಟ್ ಹೈಕು, ಬಲಗಡೆ ಇರುವಂಥದ್ದು ಫೋರ್ಟಿ ಪರ್ಸೆಂಟ್ ಹೈಕು. ಎರಡೂ ಪಾಸಿಬಿಲಿಟೀಸು. ಸರ್ಕಾರ ಮೂವತ್ತು ಪರ್ಸೆಂಟ್ ಕೊಟ್ಟರೆ ಈ ರೀತಿ ಆಗುತ್ತೆ, ನಲವತ್ತು ಪರ್ಸೆಂಟ್ ಕೊಟ್ಟರೆ ಈ ರೀತಿ ಆಗುತ್ತೆ ಅಂತ ಎರಡೂ ಕ್ಯಾಲ್ಕುಲೇಷನ್ಸ್ಗಳನ್ನು ನಾವು ಇಲ್ಲಿ ಇನ್ಕ್ಲೂಡ್ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. Okay, all right. So I hope you understood this. ನಾವು ಇದರಲ್ಲಿ ನೆಕ್ಸ್ಟ್ ಏನಿದೆ, ಮೊಟ್ಟ ಮೊದಲನೇದಾಗಿ ಮೂವತ್ತು ಪರ್ಸೆಂಟ್ ಹೈಕ್ ಎಡಗಡೆ ಭಾಗದ್ದನ್ನು ನೋಡೋಣ. ಸೊ ಇದರಲ್ಲಿ ಏನು ಹೇಳ್ತಾರೆ ಅಂತ ನೋಡಿ. ಫರ್ದರ್ ಇದರಲ್ಲಿ ಎರಡಿದೆ. ಒಂದನೇದು ಕ್ಯಾಲ್ಕುಲೇಷನ್ ಏನಿದೆ, ಬರೀ ಬೇಸಿಕ್ ಮೇಲೆ ಎಷ್ಟು ಹೆಚ್ಚಳ ಆಗುತ್ತೆ ಅಂತ ಒಂದನೇ ಕ್ಯಾಲ್ಕುಲೇಷನಲ್ಲಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅದರಲ್ಲಿ ಡಿ ಎ ಕೂಡ ಇನ್ಕ್ಲೂಡ್ ಮಾಡಿದ್ರೆ ಯಾವ ರೀತಿಯಾಗಿ ಆಗುತ್ತೆ ಅಂತ. ಸೊ ಇದು ವಿದೌಟ್ ಡಿ ಎ ಅಂತ ಬರೆದಿರುವಂಥದ್ದು ಮೇಲೆ ಆ್ಯಂಡ್ ಕೆಳಗಡೆ ವಿತ್ ಡಿ ಎ ಅಂತ ಇದೆ, ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದು ವಿದೌಟ್ ಡಿ ಎ ಆ್ಯಂಡ್ ಇಲ್ಲಿ ವಿತ್ ಡಿ ಎ ಇದೆ. ಸೊ ವಿತ್ ಡಿ ಎ ಅಂದರೆ ಡಿ ಎನ ಕೂಡ ಸೇರಿಸಿದ್ರೆ ಯಾವ ರೀತಿಯಾಗಿ ಬರುತ್ತೆ, ಆ್ಯಂಡ್ ವಿದೌಟ್ ಡಿ ಎ ಅಂತಂದರೆ ಬರೀ ಬೇಸಿಕ್ ಮೇಲೆ ಎಷ್ಟು ಹೆಚ್ಚಳ ಆಗುತ್ತೆ ಅಂತ. ಸೊ ಫಸ್ಟ್ ಆಫ್ ಆಲ್ ನಾನು ಜಸ್ಟ್ ಬೇಸಿಕ್ ಮೇಲೆ ಜಸ್ಟ್ ಹೆಚ್ಚಳ ಎಷ್ಟಾಗುತ್ತೆ ಅಂತ ನೋಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಬೇಸಿಕ್ ಹದಿನೇಳು ಸಾವಿರ ರೂಪಾಯಿ ಇದೆ. ಫಿಟ್ಮೆಂಟ್ ಎಷ್ಟು ಬರ್ತಾ ಇದೆ, ಮೂವತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ. ಸೊ ಅಮೌಂಟ್ ಎಷ್ಟಾಗುತ್ತೆ, ಫಿಟ್ಮೆಂಟ್ ಎಷ್ಟು ಅಮೌಂಟ್ ಆಗುತ್ತೆ, ಹದಿನೇಳು ಸಾವಿರದ ಒಂದು ಮೂವತ್ತು ಪರ್ಸೆಂಟ್ ಕ್ಯಾಲ್ಕುಲೇಟ್ ಮಾಡೋದಿದೆ. ಯಾವ ರೀತಿ ಮಾಡ್ತೀವಿ, ಹದಿನೇಳು ಸಾವಿರ ಇಂಟು ಮೂವತ್ತು ಡಿವೈಡೆಡ್ ಬೈ ಹಂಡ್ರೆಡ್ ಎಷ್ಟಾಗುತ್ತೆ, ಐದು ಸಾವಿರದ ಒಂದುನೂರು ರೂಪಾಯಿ ಆಯಿತು. ಸೊ ಇದು ನಮ್ಮೊಂದು ಬೇಸಿಕ್ ಮೇಲೆ ಎಷ್ಟು ಹೆಚ್ಚಳ ಸಿಗ್ತಾ ಇದೆ ಅಂತ ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ನೆಟ್ ಸ್ಯಾಲ್ರಿ ಎಷ್ಟಾಗುತ್ತೆ, ಹದಿನೇಳು ಸಾವಿರ ಪ್ಲಸ್ ಐದು ಸಾವಿರದ ಒಂದುನೂರು, that is total ಇಪ್ಪತ್ತೆರಡು ಸಾವಿರದ ಒಂದುನೂರು ರೂಪಾಯಿ ಆಗುತ್ತೆ. ಹದಿನೇಳು ಸಾವಿರ ರೂಪಾಯಿ ಇರುವಂಥ ಒಂದು ಸ್ಯಾಲ್ರಿ ಇಪ್ಪತ್ತೆರಡು ಸಾವಿರದ ಒಂದುನೂರಕ್ಕೆ ಇನ್ಕ್ರೀಸ್ ಆಗುತ್ತೆ ತರ್ಟಿ ಪರ್ಸೆಂಟ್ ಹೈಕ್ನಿಂದ. ಸೊ ಇದು ಬರೀ ಬೇಸಿಕ್ ಎಷ್ಟು ಇನ್ಕ್ರೀಸ್ ಆಗುತ್ತೆ ಅಂತ ನಾವು ನೋಡಿದ್ವಿ. ಇವಾಗ ಡಿ ಎನು ಕೂಡ ಇದರಲ್ಲಿ ಸದ್ಯಕ್ಕೆ ನಡೀತಾ ಇರುವಂಥ ಡಿ ಎನೇ ನಾವು ಇದರಲ್ಲಿ ಸೇರಿಸಿದ್ರೆ ಎಷ್ಟಾಗುತ್ತೆ ಅಂತ ನೋಡೋದಾದರೆ, ವಿತ್ ಡಿ ಎ ಕ್ಯಾಲ್ಕುಲೇಷನ್ ನೋಡ್ತಿದ್ದೀರಾ. Basic again same seventeen thousand, fitment thirty percent, D A thirty eight percent ಕೂಡ ಇದರಲ್ಲಿ ಇನ್ಕ್ಲೂಡ್ ನಾವು ಮಾಡಬೇಕಾಗುತ್ತೆ. ಸೊ ಆವಾಗ ಒಂದು ಬೇಸಿಕ್ ಇನ್ಕ್ರಿಮೆಂಟ್ ಸೇಮ್ ಇರುತ್ತೆ five thousand one hundred. D A calculation ನೀವು ನೋಡ್ತಾ ಇರುವಂಥದ್ದು seventeen thousand into thirty eight divided by hundred, that is six thousand four hundred and sixty ಆಗುತ್ತೆ. ಸೊ ಟೋಟಲ್ ನೆಟ್ ಸ್ಯಾಲ್ರಿ ಎಷ್ಟಾಗುತ್ತೆ, ಮೂರನ್ನು ಆ್ಯಡ್ ಮಾಡಬೇಕು. ಬೇಸಿಕ್ ಪ್ಲಸ್ ಒಂದು ಫಿಟ್ಮೆಂಟ್ ಏನು ಬರ್ತಾ ಇದೆ ಅದು five thousand one hundred plus six thousand four hundred sixty coming from the D A, ಎಲ್ಲವನ್ನು ಆ್ಯಡ್ ಮಾಡಿದ್ರೆ total twenty eight thousand five sixty rupees ಬರುವಂಥ ಚಾನ್ಸಸ್ ಇರುತ್ತೆ. ಇದು with D A. Okay, so ಇದು ತರ್ಟಿ ಪರ್ಸೆಂಟ್ ಆಗಿ. ಇನ್ನು ಮುಂದಿನ ಎಲ್ಲ ಕ್ಯಾಲ್ಕುಲೇಷನ್ ಸೇಮ್ ಇರುತ್ತೆ, ಬಟ್ ಮೆಥಡ್ ಮಾತ್ರ ಸೇಮ್ ಇರುತ್ತೆ, ಜಸ್ಟ್ ಅಲ್ಲಿ ಪರ್ಸೆಂಟೇಜ್ ಮಾತ್ರ ಚೇಂಜ್ ಆಗುವಂಥದ್ದು. So for example forty percent ನೀವು ನೋಡಿದ್ರೆ ಇಲ್ಲಿ ನೋಡ್ತಾ ಇದ್ದೀರಾ, ಸೇಮ್ ಬಲಗಡೆ ಭಾಗದಲ್ಲಿ ನೋಡಿ, ಬೇಸಿಕ್ ಸೆವೆಂಟೀನ್ ತೌಸಂಡ್ ಇದೆ, ಫಿಟ್ಮೆಂಟ್ ಮಾತ್ರ ನಲವತ್ತು ಪರ್ಸೆಂಟ್. ಸೊ ಇದಾದಮೇಲೆ ಇಲ್ಲಿ ಅಮೌಂಟ್ ಎಷ್ಟಾಗುತ್ತೆ, seventeen thousand into forty by hundred, that is six thousand eight hundred ಆಗುತ್ತೆ. ಎರಡನ್ನೂ ಆ್ಯಡ್ ಮಾಡಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿ ಏನಿದೆ ಇದು ಸಂಬಳ ಸಿಗುತ್ತೆ ನೌಕರರಿಗೆ. ಬೇಸಿಕಲಿ ನಲವತ್ತು ಪರ್ಸೆಂಟ್ ಹೈಕ್ ಮೇಲೆ. ಸೊ ಅದಕ್ಕೆ ಡಿ ಎ ನಾಲ್ಕು ಆರು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ ನಾವು ಆ್ಯಡ್ ಮಾಡಿದ್ರೆ ಮೂವತ್ತು ಸಾವಿರದ ಎರಡು ನೂರ ಅರವತ್ತು ರೂಪಾಯಿ ಸಿಗ್ತಾ ಇದೆ net salary with forty percent hike. So group D ನೌಕರರಿಗೆ ಇಲ್ಲಿ ಎರಡು ಚಾನ್ಸಸ್ ಇದೆ. ಸೊ ಇದರಲ್ಲಿ almost right hand side calculation correct ಆಗುತ್ತೆ. ಏನಕ್ಕಂದರೆ ನಲವತ್ತು ಪರ್ಸೆಂಟ್ ಸಿಕ್ಕೇ ಸಿಗುತ್ತದೆ ಅಂತ ಸಿ ಎಸ್ ಷಡಕ್ಷರಿ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ರೈಟ್ ಹ್ಯಾಂಡ್ ಸೈಡಲ್ಲಿ ಹದಿನೇಳು ಸಾವಿರ ರೂಪಾಯಿ ಇರುವಂಥ ಸಂಬಳ ಆಲ್ಮೋಸ್ಟ್ ವಿದೌಟ್ ಡಿ ಎ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ತಲುಪುತ್ತೆ. ವಿತ್ ಡಿ ಎ ತರ್ಟಿ ತೌಸಂಡ್ವರೆಗೂ ಕೂಡ ತಲುಪ್ತಾ ಇರುವಂಥದ್ದು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಇದು ಗ್ರೂಪ್ ಡಿ ನೌಕರಿಗೆ. ಇನ್ನು ತಡ ಮಾಡೋದು ಬೇಡ, ಗ್ರೂಪ್ ಸಿ ಮತ್ತು ಗ್ರೂಪ್ ಬಿ ನೌಕರಿಗೆ ಕ್ವಿಕ್ಲಿ ನೋಡೋಣ. ಸೊ ಗ್ರೂಪ್ ಸಿ ನೌಕರರಿಗೆ ಯಾವ ರೀತಿಯಾಗಿದೆ? ಐದನೇ ವೇತನ ಆಯೋಗದಿಂದ ಬೇಸಿಕ್ ಎಷ್ಟು ಬಂತು? ಹನ್ನೊಂದು ಸಾವಿರದ ಆರುನೂರು ರೂಪಾಯಿ ಬಂತು. ಯಾವಾಗ ನಾವು ಆರನೇ ವೇತನ ಆಯೋಗಕ್ಕೆ ಹೋದ್ವಿ ಆವಾಗ ಮೂವತ್ತು ಪರ್ಸೆಂಟ್ ಫಿಟ್ಮೆಂಟ್ ನೀಡ್ತಾರೆ, ನಲವತ್ತೈದು ಪರ್ಸೆಂಟ್ ಡಿ ಎ ಇದೆ. ಸೊ ಟೋಟಲ್ ಬೇಸಿಕ್ ಪೇ ಎಷ್ಟಾಗುತ್ತೆ? ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ರೂಪಾಯಿ ಆಯಿತು. So this will be the ಇದು ಬೇಸಿಕ್ ಆಗಿರುತ್ತೆ ಏಳನೇ ವೇತನ ಆಯೋಗಕ್ಕೆ. ಸೊ calculations ಯಾವ ರೀತಿ ಇದೆ? ತುಂಬ ಸಿಂಪಲ್ ಆಗಿರುವಂಥದ್ದು, ಸೇಮ್ ಅದೇ ಪ್ಯಾಟರ್ನಲ್ಲಿ ಬರೀ ಅಂಕಿಅಂಶಗಳು ಚೇಂಜ್ ಆಗುತ್ತೆ. ಸೊ ಇಲ್ಲಿ ತರ್ಟಿ ಪರ್ಸೆಂಟ್ ಹೈಕ್ ಕಡೆ ನಾವು ನೋಡಿದ್ರೆ ಎಡಭಾಗದಲ್ಲಿ ಇಪ್ಪತ್ತೊಂದು ಸಾವಿರದ ಒಂದುನೂರು ಬೇಸಿಕ್, ಫಿಟ್ಮೆಂಟ್ ಮೂವತ್ತು ಪರ್ಸೆಂಟ್. ಸೊ ಫಿಟ್ಮೆಂಟ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಆರು ಸಾವಿರದ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಆಯಿತು. ಸೊ ಇದು ಗ್ರೂಪ್ ಸಿ ನೌಕರಿಗೆ ಎಲ್ಲರೂ ಕೂಡ ಇದರಲ್ಲಿ ಬರೋದಿಲ್ಲ. ಏನಕ್ಕಂದರೆ ಎಲ್ಲರಿಗೂ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ಬೇಸಿಕ್ ಇರಲ್ಲ. ನಾನು ಸ್ಟಾರ್ಟಿಂಗ್ ಬೇಸಿಕ್ ಮಾತ್ರ ಕನ್ಸಿಡರ್ ಮಾಡಿದ್ದು. ನೀವು ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ಏನು ಬೇಸಿಕ್ ಇದೆ ಇದರ ಬದಲಾಗಿ ನಿಮ್ಮ ಬೇಸಿಕನ್ನು ಅದರಲ್ಲಿ ಹಾಕಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಅಥವಾ ನಿಮಗೆ ಅದು ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ನಿಮ್ಮ ಒಂದು ಬೇಸಿಕ್ನ ಕಮೆಂಟಲ್ಲಿ ತಿಳಿಸಿ, ಇದಕ್ಕೆ ತಕ್ಕಂತೆ ಎಷ್ಟು ಸಂಬಳದಲ್ಲಿ ಹೆಚ್ಚಳ ಆಗುತ್ತೆ ಅಂತ ನಾವು ರಿಪ್ಲೈ ಮಾಡ್ತೀವಿ. ಸೊ ನೀವು ಕಮೆಂಟಲ್ಲಿ ತಿಳಿಸ್ಬೋದು ಅಥವಾ ನೀವೇ ಕೂಡ ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡ್ಬೋದು. ಓಕೆ, ಆಲ್ ರೈಟ್. ಸೊ ಇವಾಗ ಅಮೌಂಟ್ ಎಷ್ಟಾಯಿತು? Six thousand four hundred and twenty ಇದು ಫಿಟ್ಮೆಂಟ್ ಅಮೌಂಟು. ಎರಡನ್ನೂ ಆ್ಯಡ್ ಮಾಡಿ ನಿಮಗೆ ಸಿಗುತ್ತೆ twenty seven thousand eight twenty rupees ಇಲ್ಲಿ ಇನ್ಕ್ರೀಸ್ ಆಗುವಂಥದ್ದು ನಾವು ನೋಡಿದ್ವಿ. ಸೊ ಇದು ನೇರ ನೇರ increase. Okay, so with D A D A amount ಎಷ್ಟಾಗುತ್ತೆ? Twenty one thousand four hundred into thirty eight by hundred, that is eight thousand one hundred and thirty two, ಎಂಟು ಸಾವಿರದ ಒಂದೂರ ಮೂವತ್ತೆರಡು ರೂಪಾಯಿ. ಇಲ್ಲಿ ಕೆಳಗಡೆ ನೋಡ್ತಾ ಇದ್ದರೆ ಇದು ಡಿ ಎ ಅಮೌಂಟ್ ಇದೆ. ಇವು ಮೂರನ್ನು ಆ್ಯಡ್ ಮಾಡಿದ್ರೆ ಎಷ್ಟು ಬರುತ್ತೆ ಅಮೌಂಟ್? ಫೈನಲ್ ಆಗಿ ಮೂವತ್ತೈದು ಸಾವಿರದ ಒಂಬೈನೂರ ಐವತ್ತೆರಡು ರೂಪಾಯಿ ಬರುತ್ತೆ. ಅಂದರೆ ನೋಡ್ತಾ ಇದ್ದರೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ರೂಪಾಯಿ ಇರುವಂಥ ಅಮೌಂಟು ವಿತ್ ಡಿ ಎ ಮೂವತ್ತೈದು ಸಾವಿರದ ಒಂಬೈನೂರ ಐವತ್ತೆರಡು ರೂಪಾಯಿ ಕೂಡ ಹೆಚ್ಚಳ ಆಗಬಹುದು. ಸೊ ಇದು ತರ್ಟಿ ಪರ್ಸೆಂಟ್ ಹೈಕ್ಗೆ. ಆಲ್ ರೈಟ್. ಸೊ ಇನ್ನೇನಾದರೂ ಫೋರ್ಟಿ ಪರ್ಸೆಂಟ್ ಹೈಕ್ ನೀಡಿದ್ರೆ ತುಂಬ ಕ್ಲಿಯರಾಗಿ ನೀವು ನೋಡ್ತಾ ಇದ್ದೀರಾ, ಫಿಟ್ಮೆಂಟ್ ಅಮೌಂಟು ಎಂಟು ಸಾವಿರದ ಐದುನೂರ ಅರವತ್ತಾಗುತ್ತೆ. ಎರಡನ್ನೂ ಆ್ಯಡ್ ಮಾಡಿ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಒಂದು ಬೇಸಿಕ್ ಮೇಲೆ ಹೆಚ್ಚಳ ಸಿಕ್ತು. ಡಿ ಎ ಎಂಟು ಸಾವಿರದ ಒಂದುನೂರ ಮೂವತ್ತೆರಡು ರೂಪಾಯಿ ನೀವು ಆ್ಯಡ್ ಮಾಡಿದ್ರೆ ಟೋಟಲ್ ಮೂವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೆರಡು ರೂಪಾಯಿ ಬರುತ್ತೆ. ಸೊ ಇದು ಟೋಟಲ್ ಆಗಿ ಫೋರ್ಟಿ ಪರ್ಸೆಂಟ್ ಹೈಕ್ಗೆ ಯಾವ ರೀತಿಯಾಗಿ ಆಗುತ್ತೆ ಅಂತ. ಸೊ ಗ್ರೂಪ್ ಸಿ ನೌಕರರಿಗೆ ಏನು twenty one thousand four hundred basic ಪಡಿತಿದ್ದಾರೆ, ಇವರಿಗೆ ಫೋರ್ಟಿ ಪರ್ಸೆಂಟ್ ಹೈಕ್ ಸಿಕ್ಕು ವಿತ್ ಡಿ ಎ ಕ್ಯಾಲ್ಕುಲೇಟ್ ಮಾಡಿದ್ರೆ thirty eight thousand nine twenty eight rupees ಕೂಡ ಸಿಗ್ಬೋದು ಅಂತ ಇಲ್ಲಿ ತಿಳ್ಕೊಂಡು ಬರ್ತಾ ಇದೆ. ಇನ್ನು ನೆಕ್ಸ್ಟ್ ಗ್ರೂಪ್ ಬಿ ನೌಕರರ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದರೆ, ಇವರಿಗೆ ಫಿಫ್ತ್ ಪೇದಿಂದ ಬೇಸಿಕ್ ಎಷ್ಟು ಬಂತು? ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿ. ಅಲ್ಲಿಂದ ಈ ಕಡೆ ನಾವು ಬಂದರೆ ಡಿ ಎ ಎಷ್ಟು ಕೊಟ್ಟಿದ್ದಾರೆ? Forty five and fitment thirty percent ಇದೆ. So total sixth pay basic ಎಷ್ಟಾಯಿತು? Forty three thousand one hundred ಆಯಿತು. ಇನ್ನು ಮುಂದೆ ಸೆವೆಂತ್ ಪೇನಲ್ಲಿ ಯಾವ ರೀತಿ ಆಗುತ್ತೆ ಅಂತ ನೋಡೋದಾದರೆ, ಸೊ ನಾವು ಈ ಒಂದು ಪೇಜ್ಗೆ ಸ್ಕ್ರೋಲ್ ಮಾಡಿದ್ರೆ ಗೊತ್ತಾಗುತ್ತೆ ಇಲ್ಲಿ. ಸೊ ಸೆವೆಂತ್ ಪೇ ಬಗ್ಗೆ ನಾವು ಮಾತನಾಡೋದಾದರೆ ಬೇಸಿಕ್ ಎಷ್ಟಿದೆ? Forty three thousand one hundred ಇದೆ. ತರ್ಟಿ ಪರ್ಸೆಂಟ್ ಹೈಕ್ ಎಡಗಡೆ ಭಾಗ ಫಸ್ಟ್ ನೋಡೋಣ. ಸೊ ಅಮೌಂಟ್ ಎಷ್ಟಾಗುತ್ತೆ? Forty three thousand one hundred into thirty by hundred, ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಆಯಿತು. ಅದನ್ನು ಆ್ಯಡ್ ಮಾಡಿದ್ರೆ ಫಿಫ್ಟಿ ಸಿಕ್ಸ್ ತೌಸಂಡ್ ರುಪೀಸ್ ಬರ್ತಾ ಇರುವಂಥದ್ದು. ಸೊ ಅದೇ ನಾವು ಡಿ ಎ ಅಮೌಂಟ್ ಏನಿದೆ ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತೆಂಟು ರೂಪಾಯಿ, ಅದನ್ನು ಕೂಡ ಆ್ಯಡ್ ಮಾಡಿದ್ರೆ total with D A seventy two thousand four hundred and eight rupees ಇಲ್ಲಿ ಆಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಫೋರ್ಟಿ ಪರ್ಸೆಂಟ್ ಹೈಕ್ ಬಗ್ಗೆ ನಾವು ನೋಡಿದ್ರೆ D A amount without D A, so for a fitment forty percent ಅಂದರೆ seventeen thousand two hundred and forty ಆಗುತ್ತೆ. ಟೋಟಲ್ ಆ್ಯಡ್ ಮಾಡಿ ಸಿಕ್ಸ್ಟಿ ತೌಸಂಡ್ ಬರುತ್ತೆ. ಆ್ಯಂಡ್ ವಿತ್ ಡಿ ಎ ನಾವು ಆ್ಯಡ್ ಮಾಡಿದ್ರೆ seventy six thousand seven hundred and eighteen ಆಗುವಂಥದ್ದು. ಸೊ ಇದು ಗ್ರೂಪ್ ಬಿ ನೌಕರಿಗೆ. ಫೈನಲ್ ಗ್ರೂಪ್ ಎ ನೌಕರಿಗೂ ಕೂಡ ಇರುವಂಥದ್ದು, ಅದನ್ನು ಕೂಡ ಒಂದು ಜಸ್ಟ್ ನೋಡೋಣ. So thirty thousand four hundred fifth ಪೇಯಿಂದ basic ಬಂದಿದೆ. ಸಿಕ್ಸ್ ಪೇಗೆ ಟ್ರಾನ್ಸಿಷನ್ ಆದಾಗ ಇವರ ಒಂದು basic fifty six thousand eight ಹಂಡ್ರೆಡ್ಗೆ ತಲುಪುತ್ತೆ. ಸೊ ಫರ್ದರ್ ಸೆವೆಂತ್ ಪೇನಲ್ಲಿ ನಾವು ಯಾವಾಗ ಬರ್ತೀವಿ ಆವಾಗ ತರ್ಟಿ ಪರ್ಸೆಂಟ್ ಹೈಕಲ್ಲಿ ನಾವು ನೋಡೋದಾದರೆ ತರ್ಟಿ ಪರ್ಸೆಂಟ್ ಹೈಕಲ್ಲಿ ಫಿಟ್ಮೆಂಟ್ ಎಷ್ಟಾಗುತ್ತೆ? Fifty six thousand eight hundred into thirty by hundred ಹದಿನೇಳು ಸಾವಿರದ ನಲ್ವತ್ತು ರೂಪಾಯಿ ಆಗುತ್ತೆ. ಆ್ಯಡ್ ಮಾಡಿ ಎಪ್ಪತ್ತ್ಮೂರು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಸಿಕ್ತು. ಆ್ಯಂಡ್ ಡಿ ಎ ಅಮೌಂಟ್ ಇಪ್ಪತ್ತೊಂದು ಸಾವಿರದ ಐದುನೂರ ಎಂಬತ್ನಾಲ್ಕು ಇದೆ, ಅದನ್ನು ಕೂಡ ಆ್ಯಡ್ ಮಾಡಿದ್ರೆ ತೊಂಬತ್ತೈದು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ ಆಗುತ್ತೆ. ಆ್ಯಂಡ್ ನಲವತ್ತು ಪರ್ಸೆಂಟ್ ಹೈಕ್ನೊಂದಿಗೆ ಇಪ್ಪತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ನಾವು ಆ್ಯಡ್ ಮಾಡಿದ್ರೆ ಎಪ್ಪತ್ತೊಂಬತ್ತು ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ ಸಿಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಈ ಕಡೆ ಬಲಬ ಬಲಭಾಗದಲ್ಲಿ. ಆ್ಯಂಡ್ ಡಿ ಎ ಅಮೌಂಟ್ ಇಪ್ಪತ್ತೊಂದು ಸಾವಿರದ ಐದುನೂರ ಎಂಬತ್ನಾಲ್ಕನ್ನು ಕೂಡ ಆ್ಯಡ್ ಮಾಡಿದ್ರೆ ಒಂದು ಲಕ್ಷ ಹನ್ನೊಂದು ಸಾವಿರದ ನಾಲ್ಕು ರೂಪಾಯಿ ಇಲ್ಲಿ ಸಿಗ್ತಾ ಇರುವಂಥದ್ದು ಸರ್ಕಾರಿ ನೌಕರಿಗೆ ಕ್ಲಿಯರಾಗಿ ನಾವು ನೋಡ್ತಾ ಇದ್ದೀವಿ. ಸೊ ಒಟ್ಟಾರೆಯಾಗಿ ಸರ್ಕಾರಿ ನೌಕರ ಸಂಬಳ ಯಾವ ರೀತಿಯಾಗಿ ಹೆಚ್ಚಳ ಆಗುತ್ತೆ group A B C D A ಸ್ಕೇಲ್ಗಳಿಗೆ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂದರೆ ಸರ್ಕಾರಿ ನೌಕರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ನೀಡ್ತಾ ಇರ್ತೀವಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ಲರೂ ಕೂಡ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.